ಭಾರತದಲ್ಲಿ ಓಪೋ ತನ್ನ ಹೊಸ ಬಜೆಟ್ ವಿಭಾಗದಲ್ಲಿ OPPO K12x 5G smartphone ಅನ್ನು ಬಿಡುಗಡೆಗೊಳಿಸಿದೆ. ಹೊಸದಾಗಿ ಬಿಡುಗಡೆಯಾದ OPPO K12x 5G ಈ ವಿಭಾಗದ ಮೊದಲ ಸ್ಮಾರ್ಟ್ಫೋನ್ ಆಗಿದ್ದು, ಅದು ಮಿಲಿಟರಿ ದರ್ಜೆಯ MIL STD 810H ಪ್ರಮಾಣೀಕರಣವನ್ನು ನೀಡುತ್ತದೆ. OPPO K12x 5G ಇಂದು 360 ಡಿಗ್ರಿ ಡ್ಯಾಮೇಜ್ ಪ್ರೂಫ್ ರಕ್ಷಾ ಕವಚವನ್ನು ಹೊಂದಿದೆ. ಇದು ಫ್ಲಾಶ್ ಟಚ್ ತಂತ್ರಜ್ಞಾನವನ್ನು ಸಹ ಹೊಂದಿದೆ. ಇದು ಬಳಕೆದಾರರಿಗೆ ಒದ್ದೆಯಾದ ಕೈಗಳಿಂದಲೂ ಸ್ಮಾರ್ಟ್ಫೋನ್ ಅನ್ನು ಬಳಸಲು ಅನುಮತಿಸುತ್ತದೆ. OPPO K12x 5G ಸ್ಮಾರ್ಟ್ಫೋನ್ನ ಇತರ ಕೆಲವು ಪ್ರಮುಖ ವಿಶೇಷಣಗಳು: MediaTek Dimensity 6300 chipset, 5100 mAh battery ಜೊತೆಗೆ 45W fast charging ಮತ್ತು ಹೆಚ್ಚಿನದನ್ನ ಒಳಗೊಂಡಿದೆ. OPPO K12x 5G smartphone ನೀಲಿ ಮತ್ತು ನೇರಳೆ ಬಣ್ಣಗಳಲ್ಲಿ ಲಭ್ಯವಿದೆ. ಇದರ ಬೆಲೆ 6 GB plus 128 GB ಆಯ್ಕೆಗೆ ₹12,999 ಗಳಾಗಿದ್ದು, ಭಾರತದಲ್ಲಿ 8 GB plus 256 GB ರೂಪಾಂತರಕ್ಕೆ ₹15,999 ಗಳಾಗಿವೆ. ಸ್ಮಾರ್ಟ್ಫೋನ್ 2ನೇ ಆಗಸ್ಟ್ 2024ರಿಂದ ಫ್ಲಿಪ್ಕಾರ್ಟ್ ಮತ್ತು ಓಪೋ ಇಂಡಿಯಾ ಇ ಸ್ಟೋರ್ನಲ್ಲಿ ಖರೀದಿಗೆ ಲಭ್ಯವಿರುತ್ತದೆ. ಆಸಕ್ತ ಖರೀದಿದಾರರು HDFC, SBI card ಮತ್ತು ಆಕ್ಸಿಸ್ ಆಯ್ದ ಬ್ಯಾಂಕ್ಗಳ ಮೂಲಕ ವಹಿವಾಟುಗಳ ಮೇಲೆ 1,000 ತ್ವರಿತ ರಿಯಾಯಿತಿ ಮತ್ತು 3 ತಿಂಗಳವರೆಗೆ ಯಾವುದೇ ವೆಚ್ಚವಿಲ್ಲದೆ ಇಎಂಐ ಅನ್ನು ಆಯ್ಕೆ ಮಾಡಬಹುದು. ಈ OPPO K12x 5G ವಿಶೇಷ ಕೊಡುಗೆಗಳು 2ನೇ ಆಗಸ್ಟ್ 2024ರಂದು ಮಾತ್ರ ಮಾನ್ಯವಾಗಿರುತ್ತವೆ ಎಂಬುದನ್ನು ಗಮನಿಸಬೇಕಿದೆ. ಫೋನ್ 6.67 ಇಂಚಿನ HD+ 1604 into 720 ಪಿಕ್ಸೆಲ್ಗಳು LCD screen ಜೊತೆಗೆ 120 Hz refresh rate, 1000 nits ಗರಿಷ್ಠ ಹೊಳಪು ಮತ್ತು ಡ್ಯುಯಲ್ ರೀನ್ಫೋರ್ಸ್ಡ್ ಪಾಂಡಾ ಗ್ಲಾಸ್ ರಕ್ಷಣೆಯನ್ನು ಹೊಂದಿದೆ. ಹೆಚ್ಚುವರಿಯಾಗಿ ಇದು ಫ್ಲಾಶ್ ಟಚ್ ತಂತ್ರಜ್ಞಾನವನ್ನು ಬೆಂಬಲಿಸುತ್ತದೆ, ಬಳಕೆದಾರರು ಒದ್ದೆಯಾದ ಕೈಗಳಿಂದ ಫೋನ್ ಅನ್ನು ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. OPPO K12x 5G smartphone 32 MP megapixel primary sensor ಮತ್ತು 2 MP megapixel ಸಂವೇದಕವನ್ನು ಒಳಗೊಂಡಂತೆ ಡ್ಯುಯಲ್ ರಿಯರ್ ಕ್ಯಾಮೆರಾ ಸೆಟಪ್ ಅನ್ನು ಹೊಂದಿದೆ. OPPO K12x 5G ಮುಂಭಾಗದ ಕ್ಯಾಮೆರಾ 8 MP megapixel ಸಂವೇದಕವನ್ನು ಹೊಂದಿದೆ. ಸಾಧನವು MIL STD 810H ಪ್ರಾಮಾಣೀಕರಣ ಮತ್ತು ಧೂಳು ಮತ್ತು ಫ್ಲಾಶ್ ಪ್ರತಿರೋಧಕ್ಕಾಗಿ IP54 rating ಅನ್ನು ಸಹ ಹೊಂದಿದೆ. OPPO K12x 5G smartphone 6 nm MediaTek Dimensity 6300 ಚಿಪ್ಸೆಟ್ನಿಂದ 8 GBವರೆಗೂ LPDDR4X RAM, 256 GB UFS 2.2 ಆನ್ಬೋರ್ಡ್ ಸಂಗ್ರಹಣೆಯೊಂದಿಗೆ ಜೋಡಿಸಲ್ಪಟ್ಟಿದೆ. Oppo K12x 5G smartphone 5100 mAh ಬ್ಯಾಟರಿಯನ್ನು ಹೊಂದಿದೆ ಮತ್ತು 45W super VOOC charging ಅನ್ನು ಬೆಂಬಲಿಸುತ್ತದೆ. ಇದು 5G dual 4G VoLTE, WiFi, Bluetooth, GLONASS, USB, USB-C ಮತ್ತು 3.5 mm audio jack ಅನ್ನು ಸಹ ನೀಡುತ್ತದೆ. ಭದ್ರತೆಗಾಗಿ ಇದು side mounted finger print sensor ಅನ್ನು ಹೊಂದಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24x7. ಇದು ಸತ್ಯದ ಧ್ವನಿ.